ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HARANAYAKA. ನಾನಿವತ್ತು ಹಂಪಿಯಲ್ಲಿದ್ದೀನಿ. ಹಂಪಿ ಅಂದರೆ ಒಂದೇನೋ ಒಂದು ಸೆಳೆತ. ಯಾಕಂದರೆ ಹಂಪಿಯನ್ನು ನಾವು ಎಷ್ಟು ನೋಡಿದರೂ ಆರಾಧಿಸಿದರೂ ಕೂಡ ಕಡಿಮೆನೇ. ಯಾಕಂದರೆ ನಮ್ಮ ಪೂರ್ವಜರು ಹೇಗೆಲ್ಲ ಈ ಒಂದು ಹಂಪಿಯ ನೆರಳಲ್ಲೇ ಬದುಕಿದರು ಹಾಗೂ ಹೇಗೆಲ್ಲ ಹಂಪಿಯಿಂದ ಇಡೀ ದಕ್ಷಿಣ ಭಾರತದಲ್ಲಿ ಹಿಂದವಿ ಸ್ವರಾಜ್ಯ ಏನು ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ತು ಅನ್ನೋದಕ್ಕೆ ಈ ಪ್ರದೇಶ ನಮಗೆ ಸಾಕ್ಷಿ ಆಗುತ್ತೆ. ಅದರಲ್ಲೂ ಮುಖ್ಯತವಾಗಿ ನನ್ನ ಆರಾಧ್ಯ ದೈವ ಗಂಡುಗಲಿ ಕುಮಾರರಾಮನ ತಂದೆಯಾಗಿರ್ತಕ್ಕಂಥ ವೀರ ಕಂಪಿಲರಾಯರು ತಮ್ಮ ಹಿರಿಯರ ನೆನಪಿಗಾಗಿ ಇಲ್ಲಿ ಮೂರು ತ್ರಿಕೂಟ ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಆ ಜಾಗದಲ್ಲಿ ನಾನಿದ್ದೀನಿ. ನಾನು ಹಿಂದೆ ನೋಡ್ತಿರೋದು ಅದು ಕೂಡ ತ್ರಿಕೂಟ ದೇವಾಲಯ, ವೀರ ಕಂಪಿಲರಾಯರು ಕಟ್ಟಿಸಿರುವಂಥದ್ದು. ಹಾಗೆ ಈಗ ಪ್ರಸ್ತುತ ನಾನು ನಿಂತ್ಕೊಂಡಿರೋ ಸ್ಥಳ ಕೂಡ ಅದೇ. ಇದು ಕೂಡ ಆ ಶಿವ ದೇವಸ್ಥಾನ ಆಗಿತ್ತು ಅಂತಂದೇಳಿ ನಮಗೆ ಶಾಸನಗಳಲ್ಲಿ ಕಂಡು ಬಂದಿದೆ. ಆ ಶಾಸನ ಎಲ್ಲಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇದು ಪ್ರಸ್ತುತ ಎರಡನೇ ಶಿವ ದೇವಾಲಯ. ನಮ್ಮ ಬಲವಾಗಿರೋದ್ರಿಂದ ಅಲ್ಲಿ ಮೊದಲನೇದು, ಆಮೇಲೆ ಇದು ಎರಡನೇದು. ಈ ಎರಡನೇ ದೇವಸ್ಥಾನದಲ್ಲಿ ಇವರು ಶಾಸನವನ್ನು ಹಾಕ್ಸಿರುವುದು. ಆ ಶಾಸನ ನಮ್ಗೆ ನೋಡಿದ್ರೆ ಭಾಳಷ್ಟು ಒಂದೇನೋ ಒಂದು ಆಕರ್ಷಣೆ ಉದ್ವೇಗ ಆಗ್ತಾ ಇದೆ. ಯಾಕಂದರೆ ವೀರ ಕಂಪಿಲರಾಯರು ಕಟ್ಟಿಸಿರುವಂಥದ್ದು. ಹಂಪಿಯಲ್ಲಿ ಮೊದಲ ಬಾರಿಗೆ ಕೆಲವೊಂದು ದೇವಸ್ಥಾನಗಳು ಮೊದಲಿಗೆ ನಿರ್ಮಾಣ ಮಾಡ್ತಕ್ಕಂಥವ್ರು ಇವರು. ಅದಕ್ಕೂ ಮೊದಲು ನಮಗೆ ಹೊಯ್ಸಳರದ್ದು ಒಂದು ದುರ್ಗಾದೇವಿ ದೇವಸ್ಥಾನ ಕಾಣುತ್ತೆ. ಯಾಕಂದರೆ ಇದು ಹೇಮಕೂಟನೇ ಮೂಲ ಹಂಪಿಯಲ್ಲಿರ್ತಕ್ಕಂಥ ಪ್ರಮುಖ ಪ್ರದೇಶ. ಯಾಕಂದರೆ ಈಗ ಪ್ರಸ್ತುತ ನಾವು ನೋಡ್ತಕ್ಕಂಥ ಏನು ವಿರೂಪಾಕ್ಷೇಶ್ವರ ದೇವಸ್ಥಾನ ಇದೆ, ಅದು ನಂತರದಲ್ಲಿ ವಿಜಯನಗರ ಅರಸರು ಅದನ್ನು ನಿರ್ಮಾಣ ಮಾಡಿ ಅದನ್ನು ಮುಂದುವರ್ಸ್ಕೊಂಡು ಹೋದ್ರು. ಯಾಕಂದರೆ ಮೂಲ ವಿರೂಪಾಕ್ಷ ಇರೋದು ಹೇಮಕೂಟ ಪರ್ವತದಲ್ಲಿ. ಹಾಗೆ ವೀರ ಕಂಪಿಲರಾಯರು ಕೂಡ ಹೇಮಕೂಟದಲ್ಲೇ ಈ ದೇವಸ್ಥಾನಗಳನ್ನು ಕಟ್ಟಿಸ್ತಾರೆ. ಬನ್ನಿ, ಇನ್ಯಾಕೆ ತಡ ಆ ಶಾಸನ ಯಾವುದಂತ ತೋರಿಸ್ತೀನಿ. ಸ್ನೇಹಿತರೆ, ನಾನು ಹೇಳಿದೆಲ್ಲ ವೀರ ಕಂಪಿಲರಾಯರು ಹಾಕಿರುವಂಥ ಶಾಸನ. ಈ ಶಾಸನ ಇನ್ನೂ ಕೂಡ ಉಳ್ಕೊಂಡಿದೆ. ಭಾಳಷ್ಟು ಹೆಮ್ಮೆ ಅನಿಸುತ್ತೆ, ಹಾಗೆ ಗೌರವ ಅನಿಸುತ್ತೆ. ವೀರ ಕಂಪಿಲರಾಯ ಇಂಥ ಸುಂದರವಾದ ದೇವಸ್ಥಾನವನ್ನು ಕಟ್ಟಿಕೊಟ್ಟಿದ್ದಾರೆ. ಹಾಗೆ ಇದೇ ರೀತಿ ಒಂದು ಮಾದರಿಯ ದೇವಸ್ಥಾನವನ್ನು ನಾನು ಮುಕ್ಕುಂಪಿಯಲ್ಲಿರ್ತಕ್ಕಂಥ ಜಟ್ಟಂಗಿ ರಾಮೇಶ್ವರ ದೇವಸ್ಥಾನ ಅಂತ ತೋರಿಸಿದೆ. ಅದೇ ಮಾದರಿಯಲ್ಲಿ ನಿರ್ಮಾಣ, ಅದು ಏಕಕೂಟ ಚ ದೇವಾಲಯ, ಇದು ತ್ರಿಕೂಟ ದೇವಾಲಯ ಆಗಿರೋದ್ರಿಂದ ಈ ಶಾಸನದಲ್ಲಿ ಏನಿದೆ ಅಂತ ಒಂದಿಷ್ಟು ನನ್ನ ಪುಸ್ತಕದ ಒಂದು ಪಾಠ ಇದೆ, ಅದನ್ನು ಹೇಳ್ಬಿಡ್ತೀನಿ. ಶ್ರೀ ಸಂಗಮೇಶ್ವರ ದೇವರ ದಿವ್ಯ ಶ್ರೀ ಪಾದ ಪದ್ಮಾರಕ ರೂಮಪ್ಪ ಮುಮ್ಮಡಿ ಸಿಂಗನಾಯಕನ ಕುಮಾರ ವೀರ ಕಂಪಿಲರಾಯ ನ ತಮ್ಮ ತಾಯಿ ಮಾದನಾಯಕತಿ ಸಿಂಗನಾಯಕ ಪೆರುಮನಾಯಕ ಇಂತು ಮೂವರ ಲಿಂಗ ಪ್ರತಿಷ್ಠೆ ಮಾಡಿಸಿದ ಶಿವ ದೇವಾಲಯ ಅಂತ ಹೇಳ್ತದೆ. ಇಲ್ಲಿ ನೀವು ನೋಡಿದ್ರೆ ನಮಗೆ ಈಗಲೂ ಕೂಡ ಕಂಡುಬರುವಂಥದ್ದು ಶ್ರೀ ಸಂಗಮೇಶ್ವರ ಸಂಗಮೇಶ್ವರ ನಂತರದಲ್ಲಿ ದೇವರ ನೋಡ್ತಾ ಇರ್ಬೋದು, ನಿಮ್ಗೆ ಕೂಡ ಕಾಣಿಸ್ತಾ ಇದೆ ದೇವರ ದಿವ್ಯ ಅಂತ ಇದೆ. ಅಂದರೆ ದಿವ್ಯ ಶ್ರೀ ಪಾದ ಪದ್ಮಾರಕ ಅಂತ ಇದೆ. ಹಾಗೆ ಇಲ್ಲಿ ನಮಗೆ ಕಂಪಿಲರಾಯರು ಹೆಸರು ಕಾಣಿಸುತ್ತೆ ನೋಡ್ರಿ. ಇಲ್ಲಿ ಮುಮ್ಮ ಸಿಂಗೆ ನಾಯಕ ಅಂತ ಕಾಣಿಸುತ್ತೆ ನೋಡಿ, ಸಿಂಗೆಯ ನಾಯಕನ ಅಂತ. ಆಮೇಲೆ ಕುಮಾರ, ಕುಮಾರ ವೀರ, ವೀರ ಕಂಪಿಲ, ಕಂಪಿಲ ದೇವ ಇವನು ತಾಯಿ. ಇನ್ನೊಂದು ಇಲ್ಲಿ ಒಂದಿಷ್ಟು ಅಕ್ಷರಗಳು ನಮಗೂ ಕೂಡ ಓದೋಕೆ ಬರ್ತಾ ಇದೆ, ಯಾಕಂದರೆ ಇದು ಕನ್ನಡ ನಮಗೂ ಕೂಡ ಅರ್ಥ ಆಗೋದ್ರಿಂದ. ಆಮೇಲೆ ಇಲ್ಲೊಂದಿಷ್ಟು ಪ್ರತಿಷ್ಠೆ ಮಾಡಿಸಿದ ಶಿವ ದೇವಾಲಯ ಅಂತ ಇದೆ ನೋಡಿರಿ. ಪ್ರತಿಷ್ಠೆ ಅಂದರೆ ಅಲ್ಲಲ್ಲೇ ಅಸ್ಪಷ್ಟ ಇದೆ, ಆದರೆ ಈ ಶಾಸನವನ್ನು ಹಂಪಿ ಯೂನಿವರ್ಸಿಟಿಯವರು ರೆಕಾರ್ಡ್ ಮಾಡಿರೋದ್ರಿಂದ ನಾನು ನಿಮಗೆ ಇದನ್ನು ಓದೋಕ್ಕೆ ಸಾಧ್ಯ ಆಗಿದೆ. ಇದರ ಅರ್ಥ ಅಂದರೆ ಕಂಪಿಲ ದೇವನು ತನ್ನ ತಂದೆ ತಾಯಿ ಮತ್ತು ಇನ್ನೊಬ್ಬರು ಪೆರುಮೆ ನಾಯಕ ಅಂತ. ನಿಜಕ್ಕೂ ಕೂಡ ಪೆರುಮೆ ನಾಯಕನ ಇತಿಹಾಸ ನಮಗೆ ತಿಳಿದು ಬರ್ತಾ ಇಲ್ಲ, ಎಲ್ಲೂ ಕೂಡ ಸಾಂಗತ್ಯದಲ್ಲಿ ಕೂಡ ಅಷ್ಟಾಗಿ ದಾಖಲಾಗಿಲ್ಲ, ಆಮೇಲೆ ಶಾಸನಗಳಲ್ಲಿ ಕೂಡ ದಾಖಲಾಗದೇ ಇರುವಂಥದ್ದು. ಆದರೆ ಈ ಶಾಸನಗಳ ಮುಖಾಂತರ ಪೆರುಮೆ ನಾಯಕ ಅನ್ನೋನು ಕುಮಾರರಾಮನ ಚಿಕ್ಕಪ್ಪನು ಇನ್ನೊಬ್ಬ ತಾತನೂ ಆಗಿದ್ದಾನಂತ ಹೇಳಿ ಈಗಲೂ ಕೂಡ ಸಾಕಷ್ಟು ವಿದ್ವಾಂಸರಲ್ಲಿ ಒಂದಿಷ್ಟು ಅಭಿಪ್ರಾಯಗಳಿದ್ದಾವೆ. ಅದೇನಾಗಿದ್ರೂ ಕೂಡ ಈ ಮೂರು ಶಿವ ದೇವಸ್ಥಾನಗಳನ್ನು ವೀರಕಂಪಿಲರಾಯರು ಮತ್ತು ಕುಮಾರರಾಮರು ಕಟ್ಟಿಸಿದರು. ಅದು ಹಂಪಿಯ ಹೇಮಕೂಟದಲ್ಲಿ ಅಂತಂದರೆ ತುಂಬ ಹೆಮ್ಮೆಯ ವಿಷಯ. ಅದರ ನಂತರವೇ ಆ ಕಂಪಿಲರಾಯರ ಮೊಮ್ಮಕ್ಕಳಾಗಿರ್ತಕ್ಕಂಥ ಹಕ್ಕಬುಕ್ಕರು, ಮಾರಪ್ಪ, ಮುದ್ದಪ್ಪ, ಕಂಪಣ್ಣರು ಇಡೀ ಭವ್ಯ ವಿಜಯನಗರ ಸಾಮ್ರಾಜ್ಯವನ್ನು ಮುನ್ನಡೆಸ್ತಾರೆ. ಅದೆಲ್ಲದೂ ಕೂಡ ಪ್ರೇರಣೆ ಆಗಿದ್ದವನು ಕುಮಾರರಾಮ ಮತ್ತು ಕಂಪಿಲರಾಯರು. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನನ್ನ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಎಲ್ಲರೂ ಒಮ್ಮೆ ಆ ಚಾನಲ್ಗೆ ಭೇಟಿ ನೀಡಿ ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.